ಕಳೆದ ಹದಿನಾಲ್ಕು ಹದಿನೈದು ತಿಂಗಳಿಂದ ಎಲ್ಲೂ ಕೂಡ ಒಂದು ಬಾಂಡ್ಲಿ ಕಾಂಕ್ರೀಟನ್ನು ಹಾಕಿರುವಂಥ ಉದಾಹರಣೆ ಚಿಕ್ಕಬಳ್ಳಾಪುರ ನಗರದಲ್ಲಿಲ್ಲ. ಜವಾಬ್ದಾರಿ ಇಲ್ಲ. ಜವಾಬ್ದಾರಿ ಹೊತ್ಕೊಂಡಿರ್ತಕ್ಕಂಥವರು ನಗರಸಭೆಗೂ ಅವ್ರಿಗೆ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಕಳೆದ ಸಲ ಕೂಡ ಅಭಿವೃದ್ಧಿಗೋಸ್ಕರ Congress, J D S, B J P ಅಂತಲ್ಲ, ಅನೇಕ ಸ್ವತಂತ್ರ ಅಭ್ಯರ್ಥಿಗಳು ಇದ್ದರು, ಕಾಂಗ್ರೆಸ್ನ ನಗರಸಭಾ ಸದಸ್ಯರುಗಳು ಇದ್ದರು. ಅವರು ಅವರ ಆತ್ಮಸಾಕ್ಷಿಯ ಮತವನ್ನು ಕೊಟ್ಟಿದ್ದಾರೆ. ಅಭಿವೃದ್ಧಿಗೋಸ್ಕರ ಆತ್ಮಸಾಕ್ಷಿಯ ಮತವನ್ನು ಅವರು ಕೊಟ್ಟಿದ್ದಾರೆ. ಈ ಬಾರಿ ಕೂಡ ನಾನು ನಮ್ಮ ಎರಡೂ ಪಕ್ಷಗಳು ಮೈತ್ರಿ ಇದೆ, ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಮತ್ತು ಸ್ವತಂತ್ರ ಅಭ್ಯರ್ಥಿಗಳು ಇದ್ದಾರೆ. ಅವರಿಗೆಲ್ಲ ನಾನು ಮನವಿ ಮಾಡ್ತೇನೆ, ನೀವು ನಿಮ್ಮ ಆತ್ಮಸಾಕ್ಷಿಯ ಮತವನ್ನು ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿಗೆ ನೀವು ಯಾರನ್ನು ಮಾಡ್ತೇವೆ ನಾಳೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ಅವರಿಗೆ ಮತ ಹಾಕಬೇಕು. ಚಿಕ್ಕಬಳ್ಳಾಪುರವನ್ನು ಮತ್ತೆ ಒಂದು ಸುಂದರ, ಸ್ವಚ್ಛ, ಸುರಕ್ಷಿತವಾಗಿರ್ತಕ್ಕಂಥ ನಗರವನ್ನು ಮಾಡಲಿಕ್ಕೆ ನೀವೆಲ್ಲ ಕೂಡ ಕಾರಣೀಭೂತರಾಗಬೇಕು. ಕಳೆದ ಹದಿನಾಲ್ಕು ಹದಿನೈದು ತಿಂಗಳಿಂದ ಎಲ್ಲೂ ಕೂಡ ಒಂದು ಬಾಂಡ್ಲಿ ಕಾಂಕ್ರೀಟನ್ನು ಹಾಕಿ ಹಾಕಿರುವಂಥ ಉದಾಹರಣೆ ಚಿಕ್ಕಬಳ್ಳಾಪುರ ನಗರದಲ್ಲಿಲ್ಲ. ಎಲ್ಲ ಕೂಡ ರಸ್ತೆಗಳು ಗುಂಡಿಗಳಿಂದ ತುಂಬ ಹೋಗಿದೆ. ಚರಂಡಿಯಲ್ಲಿ ಇವತ್ತು ಏನು ಆ ಸ್ವಚ್ಛತೆಯನ್ನು ಕೂಡ ಮಾಡ್ತಾ ಇಲ್ಲ. ಕೇವಲ ಇಡೀ ನಗರಸಭೆಯಲ್ಲಿ ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ಮಾತ್ರ ಅಧಿಕಾರಿಗಳು ಸಂಖ್ಯೆ ಇದ್ದಾರೆ. ನೂರು ಜನ ಇರಬೇಕು ಅಂತಂದರೆ ಅಲ್ಲಿ ಮೂವತ್ತು ಜನ ಇದ್ದಾರೆ. ಇದು ವ್ಯವಸ್ಥೆ ಆಗಿದೆ. ಯಾರಿಗೂ ಕೂಡ ಬದ್ಧತೆ ಇಲ್ಲ, ಜವಾಬ್ದಾರಿ ಇಲ್ಲ. ಜವಾಬ್ದಾರಿ ಹೊತ್ಕೊಂಡಿರ್ತಕ್ಕಂಥವರು ನಗರಸಭೆಗೂ ಅವ್ರಿಗೆ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಪರಿಶಿಷ್ಟ ಜಾತಿಯ ವ್ಯಕ್ತಿಗೆ ಅಧ್ಯಕ್ಷರ ಸ್ಥಾನ ಸಿಗಬೇಕಾಗಿರುವಂಥ ಸಂದರ್ಭದಲ್ಲಿ ಅದನ್ನು ತಪ್ಪಿಸಿದ್ದಾರೆ. ಇದೇ ಅವ್ರು ಮಾಡಿರುವಂಥ ಮಹಾ ಸಾಧನೆ ಹದಿನೈದು ತಿಂಗಳಲ್ಲಿ. ಹಾಗಾಗಿ ನೋಡೋಣ, ನನಗೆ ನಂಬಿಕೆ ಇದೆ, ಅಭಿವೃದ್ಧಿಗೆ ಮತ ಕೊಡ್ತಾರೆ. ನಾನು ಅಭಿವೃದ್ಧಿ ಮಾಡಿದ್ದೀನಿ ಅನ್ನುವಂಥ ನಂಬಿಕೆ, ವಿಶ್ವಾಸ ಅವರಲ್ಲಿದೆ. ಹಾಗಾಗಿ ನಮ್ಮ ಎರಡೂ ಪಕ್ಷಗಳ ನಾವೇನು ಮುಖಂಡರುಗಳು ನಾವು ಇಲ್ಲಿದ್ದೇವೆ, ಮಾಜಿ ಅಧ್ಯಕ್ಷರುಗಳು ನಮ್ಮ ಕಡೆ ನಾಲ್ಕು ಜನ ಇದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ, ಯಾರೂ ಕೂಡ ಕೆಟ್ಟ ಹೆಸರು ತಗೊಳ್ಳಿಲ್ಲ, ಒಳ್ಳೆ ಆಡಳಿತ ಮಾಡಿದ್ದಾರೆ, ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ, ಜನಪರವಾಗಿ ಕೆಲಸಗಳನ್ನು ಮಾಡಿದ್ದಾರೆ, ಪಾರ್ಕ್ಸನ್ನು ಮಾಡಿದ್ದೀವಿ, ರಸ್ತೆಗಳನ್ನು ಮಾಡಿದ್ದೀವಿ. ನನ್ನ ಕಾಲಾವಧಿಯಲ್ಲಿ ನಾಲ್ಕು ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳ ನಗರೋತ್ಥಾನ ಯೋಜನೆ, ನಾಲ್ಕು phase, first, second, third and fourth. ಈಗ ಅವರದ್ದು ಫೋರ್ತ್. ಇದು ಕೂಡ ನನ್ನ ಕಾಲಾವಧಿಯಲ್ಲೇ ತಂದಿರೋ.
ಮತ್ತು ಸ್ಟೇಡಿಯಮ್ಮು, ಪಾರ್ಕ್ಸ್ ನೀವು ನೋಡಿ, ಬೆಂಗಳೂರಿಗೆ ಎಲ್ಲಿ ಕೂಡ ಕಡಿಮೆ ಇಲ್ದಿರ ಇರೋ ರೀತಿಯಲ್ಲಿ ಪಾರ್ಕ್ಸನ್ನು ಮಾಡಿದ್ರು. ಒಂದೇ ಒಂದು ಉದ್ಯಾನವನ ಇರಲಿಲ್ಲ, ಇವತ್ತೆಷ್ಟು ಉದ್ಯಾನವನಗಳಾಗಿದೆ. ಇವೆಲ್ಲವೂ ಕೂಡ ಜನರಿಗೆ ಕಾಣುತ್ತೆ. ಹಾಗಾಗಿ ಯಾರೂ ಮರೆಮಾಚಲಿಕ್ಕೆ ಆಗಲ್ಲ. ಹಾಗಾಗಿ ಮತ್ತೆ ಇದು ಮುಂದುವರಿಬೇಕು, ಈ ಅಭಿವೃದ್ಧಿಯ ಒಂದು ಪರ್ವ ಮುಂದುವರಿಬೇಕು ಅಂದರೆ ಮತ್ತೆ ನಮ್ಮ ತಂಡ ಅಲ್ಲಿ ಕೂತ್ಕೋಬೇಕು. ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿ ನಗರಸಭಾ ಅಧ್ಯಕ್ಷರಾಗಬೇಕು, ಉಪಾಧ್ಯಕ್ಷರಾಗಬೇಕು. ನಮ್ಮೆಲ್ಲ ಹಿರಿಯ ಮುಖಂಡರುಗಳು, ಮಾಜಿ ಅಧ್ಯಕ್ಷಗಳ ಒಂದು ಸೂಚನೆ ಸಲಹೆಗಳ ಮೇರೆಗೆ ಮುಂದಿನ ನಗರದ ಅಭಿವೃದ್ಧಿ ಆಗಬೇಕು ಅಂತೇಳಿ ನಾವೆಲ್ಲ ಕೂಡ ಇಚ್ಛೆ ಮಾಡಿದ್ದೇವೆ. ಇವತ್ತು ನಾವೇನೆಲ್ಲ ಸೇರಿದ್ದೇವೆ, ಸುಮಾರು ನಾನು ಸೇರ್ಕೊಂಡು ಇಪ್ಪತ್ತು ಜನ ಸದಸ್ಯರು ಇದ್ದಾರೆ. ಆ ಇಪ್ಪತ್ತು ಜನ ಕೂಡ ಇವತ್ತು ಸರ್ವಾನುಮತದಿಂದ ಒಂದೇ ಒಂದು ಮಾತನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ನಾವು ಒಗ್ಗಟ್ಟಾಗಿರ್ತೇವೆ, ನಮ್ಮ ಅಭ್ಯರ್ಥಿನೇ ನಗರಸಭಾ ಅಧ್ಯಕ್ಷರಾಗಬೇಕು, ಹೈಕಮಾಂಡ್ ಏನು ಹೇಳುತ್ತೆ ಅದೇ ಒಂದು ನಮಗೆ ನಿರ್ದೇಶನ ಅನ್ನೋ ಒಂದು ಮಾತನ್ನು ಅವರು ಹೇಳಿದ್ದಾರೆ.